ನಂತರ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿ ಪ್ರದಾನ. ಪುರಸ್ಕೃತರು ಶ್ರೀ ಪಿ ನಿಂಗಪ್ಪನವರು, ನಿವೃತ್ತ ಉಪನಿರ್ದೇಶಕರು, ಶಿಕ್ಷಣ ಇಲಾಖೆ, ಬೀರೂರು, ಚಿಕ್ಕಮಗಳೂರು ಜಿಲ್ಲೆ.
ಶಿಕ್ಷಕರ ಕಣ್ಮಣಿ ಪ್ರಶಸ್ತಿ.
ಶ್ರೀ ಪಿ. ನಿಂಗಪ್ಪ, ನಿವೃತ್ತ ಉಪನಿರ್ದೇಶಕರು.
ಶ್ರೀಯುತರು ಹದಿಮೂರು ಮೇ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಶರಣ ದಂಪತಿಗಳಾದ ಆರ್ ಪುಟ್ಟಪ್ಪ ಮತ್ತು ನಿಂಗಮ್ಮ ಅವರ ಸುಪುತ್ರರಾಗಿ ಜನಿಸಿ ಸ್ನಾತಕೋತ್ತರ ಮತ್ತು ಬಿ ಎಡ್ ಪದವಿಯನ್ನು ಪಡೆದು ಹದಿನೈದು ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಂದು ಸಕಲೇಶಪುರದ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆಗೆ ಸೇರಿ ನಂತರ ತರೀಕೆರೆ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸಿ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರೊಬೇಷನರಿ ಮುಖ್ಯೋಪಾಧ್ಯಾಯರಾಗಿ ಕೆಎಫ್ಕೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸಿ ಅಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಶೇಕಡ ಹದಿನೇಳರಷ್ಟಿದ್ದು ಅದನ್ನು ಮೂರು ವರ್ಷದಲ್ಲಿ ಶೇಕಡ ಎಪ್ಪತ್ತೆಂಟಕ್ಕೆ ಹೆಚ್ಚಿಸಿದ ಕೀರ್ತಿ ಇವರದು. ತದನಂತರ ಪದೋನ್ನತಿ ಹೊಂದಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಚಿಕ್ಕಮಗಳೂರು ತಾಲೂಕಿನಲ್ಲಿ ಸೇವೆ ಸಲ್ಲಿಸಿ ಸಾವಿರಾರು ಶಿಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಂತರ ಚಿಕ್ಕಮಗಳೂರು ಜಿಲ್ಲೆಯ ಡಯಟ್ ಮತ್ತು ಇತರ ಕಡೆ ಉಪಪ್ರಾಂಶುಪಾಲರಾಗಿ, ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ಸೃಜನಶೀಲ ಚಟುವಟಿಕೆಗಳಿಂದ ಶಿಕ್ಷಣ ಇಲಾಖೆಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುತ್ತಾರೆ.
ಇವರ ಸಂಪಾದಕತ್ವದಲ್ಲಿ ರಚನೆಯಾದ ಶೈಕ್ಷಣಿಕ ಆಡಳಿತ ಕೈಪಿಡಿ, ಸೇತುಬಂಧ ಮಾರ್ಗಸೂಚಿಗಳನ್ನು ಇಂದಿಗೂ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರು ಬಳಕೆ ಮಾಡಿ ವಿದ್ಯಾರ್ಥಿಗಳ ಕಲಿಕೆಗೆ ನೆರವಾಗಿದ್ದಾರೆ. ಇವರು ಯಾದಗಿರಿ ಜಿಲ್ಲೆಯ ಉಪನಿರ್ದೇಶಕರಾದಾಗ ಅದು ಶೈಕ್ಷಣಿಕವಾಗಿ ಹಿಂದುಳಿದಿತ್ತು. ಆಗ ಶಾಲೆಗಳಿಗೆ ಭೇಟಿ ನೀಡಿ ಮಾರ್ಗದರ್ಶನ ಮಾಡಿ ಶಿಕ್ಷಕರಿಗೆ ಉತ್ಸಾಹ ತುಂಬಿದಾಗ ಎಸ್ಎಸ್ಎಲ್ಸಿ ಫಲಿತಾಂಶ ಶೇಕಡ ಎಪ್ಪತ್ತೆಂಟು ಬಂದು ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಬಂದಿರುತ್ತದೆ. ಸಾಹಿತ್ಯ ಕ್ಷೇತ್ರದಲ್ಲಿಯೂ ಸೇವೆ ಸಲ್ಲಿಸಿರುವ ಇವರು ಹಗರಣ ಎಂಬ ಜಾನಪದ ಕಥನಗೀತೆ ಸಂಪಾದಿಸಿದ್ದಾರೆ. ಈ ಕೃತಿ ದೇವರಾಜ ಬಹದ್ದೂರ್ ಪ್ರಶಸ್ತಿಗೆ ಆಯ್ಕೆಯಾಗಿರುವುದು ಪುಸ್ತಕದ ಮೌಲ್ಯವನ್ನು ಹೆಚ್ಚಿಸಿದೆ.
ಶ್ರೀಯುತರ ಶೈಕ್ಷಣಿಕ, ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಸೇವೆಯನ್ನು ಗುರುತಿಸಿ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯಿಂದ ಇಪ್ಪತ್ತೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶ್ರೀ ಹೊಸಮಠದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಶರಣು ದಿನಚರಿ, ಬಸವ ಭಾನು ಸಂಚಿಕೆ ಮತ್ತು ಶರಣ ಸೌರಭ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ.
ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲಿ ನೆರೆದಿರುವಂತಹ ಎಲ್ಲ ಶರಣ ಶರಣೆಯರೇ, ಮಕ್ಕಳಿಗೆ ತಂದೆ ಬಾಲ್ಯದೊಳ ಅಕ್ಕರದ ವಿದ್ಯೆಯನ್ನು ಅರಿಪದಿರ್ದೊಡೆ ಕೊಂದಂ ಲಕ್ಕ ಧನವಿರಲು ಕೆಡುಗಂ ಚಿಕ್ಕಂದಿನ ವಿದ್ಯೆಯೇ ಪೊರಗು ಚೂಡಾರತ್ನ. ಈ ಮಾತು ಬಹುಶಃ ನನ್ನ ತಂದೆ ತಾಯಿಗಳಿಗೆ ಅಕ್ಷರತಃ ಸಹ ಅನ್ವಯಿಸಿದೆ. ಏಕೆಂದರೆ ನಾನು ಶಾಲೆಗೆ ಹೋಗೋದಿಲ್ಲ ಅಂತ ಕದ್ದು ಮನೆಯಲ್ಲಿ ಉಳಿತಾ ಇದ್ದವನು ಅಂಥವನ್ನ ನನ್ನ ತಂದೆ ಒದ್ದು ಶಾಲೆಗೆ ಹಾಕಿದ್ರಿಂದ ನಾನಿವತ್ತು ಶಿಕ್ಷಕರ ಕಣ್ಮಣಿ ಪ್ರಶಸ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು ಅನ್ನೋ ಮಾತನ್ನು ನೆನಪು ಮಾಡ್ಕೋಬೇಕಾದ್ರೆ ನಾನು ನನ್ನ ತಂದೆ ತಾಯಿಗಳನ್ನು ಮೊದಲು, ನಂತರ ಗುರುಗಳನ್ನು ನೆನಪು ಮಾಡ್ಕೋಬೇಕಾಗತ್ತೆ. ಏಕೆ ನಾವು ಒಂಬತ್ತು ಜನ ಮಕ್ಕಳು ನಮ್ಮ ತಂದೆಗೆ. ಒಂಬತ್ತು ಜನರಲ್ಲಿ ಎಲ್ಲರಿಗೂ ನಮ್ಮ ತಂದೆ ತಾಯಿಗಳು ಅಕ್ಷರಸ್ಥರಾಗಿದ್ದರು. ಅಂಥ ಶ್ರೀಮಂತಿಕೆ ಇಲ್ಲ, ಆದರೆ ತೀರಾ ಬಡತನ ಇಲ್ಲ, ಉಣ್ಣಕ್ಕೆ ಉಡಕ್ಕೆ ಏನು ತೊಂದರೆ ಇರಲಿಲ್ಲ. ಅಂಥವರು ಎಲ್ಲರಿಗೂ ಶಿಕ್ಷಣವನ್ನು ಕೊಡಿಸುವುದರ ಮೂಲಕ ನಮ್ಮನ್ನು ಒಂದು ರೀತಿಯಲ್ಲಿ ಸತ್ಪ್ರಜೆಗಳಾಗಿ ಮಾಡಿದರೆ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ನಾವು ಅಷ್ಟು ಜನನೂ ಈಗ ಸುಮಾರು ನಮ್ಮ ಮನೆ ನಮ್ಮ ಕುಟುಂಬದಲ್ಲಿ ಐವತ್ತೊಂದು ಜನ ಇದ್ದೀವಿ. ಅಷ್ಟು ಜನ ಭಾಳ ಅನ್ಯೋನ್ಯವಾಗಿ ಇರ್ತೀವಿ ಅಂತ ಹೇಳೋಕ್ಕೂ ಸಹ ನನಗೆ ಹೆಮ್ಮೆ ಅನಿಸುತ್ತೆ. ಅದಕ್ಕೆ ಕಾರಣ ನಮ್ಮ ತಂದೆ ತಾಯಿಗಳು ಹಾಕಿಕೊಟ್ಟಂಥ ಸುಸಂಸ್ಕೃತಿಯೇ ಕಾರಣ ಅಂತ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಡಲೊಳ ಅಡಗಿದ ವಿದ್ಯೆ ಒಡಗೂಡಿ ಬರುತ್ತಿರಲು ಒಡ ಹುಟ್ಟಿದವರು ಕಳ್ಳರು ನೃಪರು ಕದಿಯರೆಂದನ ಸರ್ವಜ್ಞ. ನಮ್ಮಲ್ಲಿ ಆ ಅಕ್ಷರದಾಸ ಧಾರಾ ಕಾರ್ಯಕ್ರಮ ನಡೀತಾ ಇತ್ತು. ಲಿಟ್ರಸಿ ತುಂಬ ಕಡಿಮೆ ಇದೆ, ಅದನ್ನು ಹೆಚ್ಚಿಸಬೇಕು ಅಂದಾಗ ನಾನು ಆಗ ಬಿ ಯು ಆಗಿದ್ದೆ, ಎಲ್ಲ ಕಡೆಗೂ ಕರ್ಕೊಂಡೋದ್ರು. ನಾನು ಆಗ ಮುಖ್ಯವಾಗಿ ಹೇಳ್ತಾ ಇದ್ದಿದ್ದು ಇದನ್ನೇ, ನೀವು ಎಷ್ಟು ಆಸ್ತಿ ಮಾಡಿಟ್ರುವೆ ಅದನ್ನು ಉಳಿಸ್ಕೊಳೋ ಶಕ್ತಿ ಬೇಕಾದರೆ ಶಿಕ್ಷಣ ಬೇಕು. ಶಿಕ್ಷಣ ಇಲ್ದಲೇ ಇದ್ದರೆ ನೀವು ಎಷ್ಟು ಆಸ್ತಿ ಮಾಡಿದ್ರೂ ಉಪಯೋಗ ಇಲ್ಲ. ಆ ದೃಷ್ಟಿನಲ್ಲಿ ನೋಡಿ, ಇದು ನಾವು ಕಲ್ತಿರುವಂಥದ್ದು ಎಲ್ಲಿ ಹೋದ್ರೂ ನನ್ನ ಜೊತೆ ಬರ್ತಾ ಇರುತ್ತೆ. ಒಡಲೊಳ ಅಡಗಿದ ವಿದ್ಯೆ ಒಡಗೂಡಿ ಬರುತ್ತಿರಲು ನನ್ನ ಜೊತೆಯಲ್ಲಿ ಬರ್ತಾ ಇರುತ್ತೆ ಎಲ್ಲೋದ್ರೂ. ಒಡ ಹುಟ್ಟಿದವರು ಆಸ್ತಿ ಮಾಡಿದ್ರಲ್ಲಿ ಪಾಲು ಕೇಳ್ತಾರೆ, ಆದರೆ ನಾನು ಕಲ್ತಂಥ ವಿದ್ಯೆಯಲ್ಲಿ ಪಾಲನ್ನು ಯಾರೂ ಕೇಳೋದಿಲ್ಲ. ನೀನು ಬಿ ಎಡ್ ಮಾಡಿದೀಯಾ, ಅದು ಬಿ ನನಗೆ ಕೊಡು, ಎಡ್ ನೀನು ಇಟ್ಕೊ ಅಂತ ಯಾರೂ ಹೇಳೋದಿಲ್ಲ. ಆ ಒಡದೊಳ ಅಡಗಿದ ವಿದ್ಯೆ ಒಡಗೂಡಿ ಬರುತ್ತಿರಲು ಒಡ ಹುಟ್ಟಿದವರು ಕಳ್ಳರು ನೃಪರು ಕದಿಯರೆಂದನ ಸರ್ವಜ್ಞ. ಎಷ್ಟು ಓದಿದ್ರು, ಎಷ್ಟು ಡಾಕ್ಟ್ರೇಟ್ ತೊಗೊಂಡ್ರು, ಎಷ್ಟು ಪುಸ್ತಕ ಪ್ರಕಟಣೆ ಮಾಡಿದ್ರು ಕುಮಾರಸ್ವಾಮಿ ಅವರಿಗೆ ಟ್ಯಾಕ್ಸ್ ಹಾಕೋದಿಲ್ಲ. ಆದಾಯ ತೆರಿಗೆ ನೋಡಿದ ಕೂಡಲೇ ಅವನು ಒಂದು ರೂಪಾಯಿ ಜಾಸ್ತಿ ಆದ್ರೂ ಟ್ಯಾಕ್ಸ್ ಇಮಿಡಿಯೇಟಾಗಿ ಟಿ ಡಿ ಎಸ್ ಆಗಿಬಿಡುತ್ತೆ. ಅವತ್ತೇ ಆ ಆರು ಲಕ್ಷ ದಾಟಿದ ಕೂಡಲೇ ಅವತ್ತು ಅದು ಟಿ ಡಿ ಎಸ್ ಮಾಡಿರ್ತಾರೆ. ಇಲ್ಲಿ ಅವನು ನಾಲ್ಕು ಪಿ ಎಚ್ ಡಿ ತೊಗೊಂಡ ಇಲ್ಲ, ಎಷ್ಟು ಪಿ ಎಚ್ ಡಿ ತೊಗೊಂಡ್ರೂ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಅಂಥ ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆಯನ್ನು ಬಹುಶಃ ಬಸವಣ್ಣವ್ರ ಕಾಲದಲ್ಲೇ ನಡೀತು ಬಹಳ ಚೆನ್ನಾಗಿ. ಏಕೆಂದರೆ ಪಂಡಿತರಿಂದ ಪಾಮರರವರೆಗೆ ಅರ್ಥವಾಗುವಂಥ ಭಾಷೆಯಲ್ಲಿ ವಚನಗಳನ್ನು ಕಟ್ಟಿದವರು, ಮಾತನ್ನು ಕೊಟ್ಟಿದವರು, ಧರ್ಮವನ್ನು ಬೋಧಿಸಿದರು, ನೈತಿಕತೆಯನ್ನು ಬೋಧಿಸಿದವರು, ಜೀವನ ಕ್ರಮವನ್ನು ಬೋಧಿಸಿದವರು, ಮಾಡಿ ಅನುಸರಿಸಿದವರು ಬಸವಣ್ಣನವರು. ಅವರ ಅನುಯಾಯಿಗಳು ಇವುಗಳನ್ನೆಲ್ಲ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಪ್ರಸ್ತುತವಾಗಿ ನಾವು ನೋಡಿದಾಗ ಬಸವಣ್ಣವರು ದಂಡಣ ದತ್ತಣವೆನ್ನಿ ಅಂತೇಳಿ ಎಲ್ಲ ವರ್ಗದ ಜನರನ್ನು ಸೇರಿಸ್ಕೊಂಡು ಎಲ್ಲರೂ ಲಿಂಗವಂತರು, ಬಂದವರಲ್ಲೇ ಇವನಾರವ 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 ಎಂದೆನೆಸಿದರೆ ಎನಿಸದಿರಯ್ಯ, ಇವ ನಮ್ಮವ ಇವನವ ಎಂದೆನಿಸಯ್ಯ ಅನ್ನೋ ಮಾತನ್ನು ಹೇಳ್ತಾ ಅವರು ಎಲ್ಲರನ್ನೂ ಒಂದು ಮಾಡಿಕೊಂಡು ಎಲ್ಲರಿಗೂ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟರು. ಅಷ್ಟೇ ಅಲ್ಲ, ಆ ಮಾತನಾಡಿದ್ದನ್ನು ಹೇಗೆ ಸಂಗ್ರಹಿಸಿದರು ಅನ್ನೋದು ನಮಗೆ ಬಹಳ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿಯುತ್ತೆ. ಈಗ ವಚನ ಅಲ್ಲಿ ಮಾತು ಸಂದರ್ಭದಲ್ಲಿ ಬಂದಾಗ ಆ ಸಂದರ್ಭಕ್ಕೆ ಅವರಿಗೆ ಅನಿಸಿದ್ದನ್ನು ಅವು ಸ್ಪಾಂಟೇನಿಯಸ್ ಓವರ್ಫ್ಲೋ ಅಂತ ಹೇಳ್ತೀವಲ್ಲ, ನಮಗೇನು ಅವಾಗ ಅನಿಸುತ್ತೋ ಅದನ್ನು ಆಡಿರ್ತಾರೆ, ಹೇಳಿರ್ತಾರೆ. ಅದನ್ನು ಲಿಖಿತ ರೂಪದಲ್ಲಿ ಅದನ್ನು ತಂದಿಟ್ಟಿದ್ದಾರಲ್ಲ, ಅದಕ್ಕೆ ನಾವು ಎಷ್ಟು ಚಿರಋಣಿಯಾಗಿದ್ದರೂ ಸಾಧ್ಯ ಆಗೋದಿಲ್ಲ. ಅಂಥ ವಚನ ಸಾಹಿತ್ಯವನ್ನು ಪ್ರಪಂಚದ ಎಲ್ಲ ಮೂಲೆ ಮೂಲೆಗಳಿಗೆ ಹಬ್ಬಿಸಬೇಕು, ನಮ್ಮಲ್ಲಿ ಎಲ್ಲರಿಗೂ ಅದರ ಔತಣವನ್ನು ಉಣಬಡಿಸಬೇಕು ಅಂಥೇಳಿ ವಚನ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ಈ ಫೌಂಡೇಶನ್ ಮುಖಾಂತರ ಮಾಡ್ತಾ ಇರುವಂಥ ಕೆಲಸ ತುಂಬ ಶ್ಲಾಘನೀಯವಾದದ್ದು. ನಾನು ಪರಿಚಯ ಆಗಿದ್ದೆ ನನಗೆ ಇವರಿಗೆ ಸುಮಾರು ಒಂದು ನಾಲ್ಕು ಐದು ತಿಂಗಳ ಮುಂಚೆ. ಮೊದಲ ಬಾರಿಗೆ ಅಕ್ಕಮಹಾದೇವಿ ವಚನವನ್ನು ಹಾಡುವಾಗ ನನ್ನ ಪ ಸಹಧರ್ಮಿಣಿ ಹಾಡ್ತಾಳೆ. ಹಾಡೋಕ್ಕೆ ಭಾಳ ಸಂಕೋಚ, ಮುಜುಗರ. ಏ ನಾನು ನಾವೆಂಥದ್ದು ಹಾಡೋದು, ಎಂತೆಂಥರೋ ಹಾಡಿರ್ತಾರೆ, ನಾವು ಹಾಡೋದಿಲ್ಲ. ಕೊನೆಗೆ ತುಂಬ ಫೋರ್ಸ್ ಮಾಡಿ ಒತ್ತಾಯದ ಮುಖಾಂತರ ನೀನು ಒಂದು ಹಾಡು ಕಳಿಸ್ಕೊಡೋಣ, ಪರವಾಗಿಲ್ಲ, ಕೊನೆ ಪಕ್ಷ ನೀನು ಹಾಡಿದ್ರೆ ಏನಂತೆ, ನಾವು ಬಸವಣ್ಣವ್ರು ಹೇಳ್ದಂಗೆ ದಂಡಣ ದತ್ತಣವೆನ್ನಿ ಅಂತೇಳಿ ನಾನು ಒಂದು ಹಾಡ್ತೀನಿ ಅಂತೇಳಿ ಹಾಡ್ಬಿಡು ಅಂತ ಹಾಡು ಕಳಿಸಿದರೆ ಆ ಸಂದರ್ಭದಲ್ಲೇ ಅವಳಿಗೆ ಮೂರನೇ ಬಹುಮಾನ ಬಂತು ಅಂದಾಗ ಒಂದು ರೀತಿ ಪುಲಕಿತರಾದರು. ಯಾಕೆಂದರೆ ಓ ನಾನು ಚೆನ್ನಾಗಿ ಹಾಡ್ತೀನಿ ಅನ್ನೋ ಒಂದು ಧೈರ್ಯ ಬಂತು ಆ ಲೆಕ್ಕದಲ್ಲಿ. ಆ ನಂತರ ಬಂದಂಥ ಅಲ್ಲಮ ಪ್ರಭುದೇವರ ವಚನ ಗಾಯನ ಸ್ಪರ್ಧೆಯಲ್ಲಿ ಕ್ಯಾಶ್ ಪ್ರೈಸ್ ಬೇರೆ ಇಟ್ಟಿದ್ದರು. ನಾನು ಅದನ್ನು ನಿರೀಕ್ಷಣೆ ಮಾಡಿರಲಿಲ್ಲ. ಆಗ ಅವ್ರು ನನ್ನ ಸಹಧರ್ಮಿಣಿನೇ ನನ್ನ ಮೊಮ್ಮಗನಿಗೂ ಹೇಳಿಕೊಟ್ಟು ಅವಳೂ ಹಾಡಿದ್ಲು, ಮೊಮ್ಮಗನೂ ಹಾಡಿದ್ಲು. ಆದರೆ ಮೊಮ್ಮಗನಿಗೆ ನಾವು ಪ್ರೈಸ್ ಬರುತ್ತೆ ಅಂತೇಳಿ ಅಂದ್ಕೊಂಡಿರಲ್ಲ, ಅವನಿಗೆ ಸಮಯವನ್ನು ಜಾಸ್ತಿ ಕೊಡ್ದಲೇ, ಏಕೆಂದರೆ ಒಂದು ಒಬ್ಬರು ಹಾಡಿದ್ದನ್ನು ಇನ್ನೊಬ್ಬರು ಹಾಡೋ ಹಾಗಿಲ್ಲ. ಈಗ ಇವನು ಕಲ್ತಿರ್ತಾನೆ, ನಾಳೆ ಹಾಡೋಣ ನಿಧಾನಕ್ಕೆ ಹಾಡೋಣ ಕಲ್ತು ಅಂತಂದರೆ ನಾಳೆ ಅದನ್ನು ಇನ್ನೊಬ್ರು ಹಾಡಿದರೆ ಮತ್ತೆ ಇನ್ನು ಹೊಸ್ದಾಗಿ ಕಲಿಬೇಕಾಗುತ್ತೆ ಅಂತೇಳಿ ಅವತ್ತು ಹೇಳಿಕೊಟ್ಟು ಅವತ್ತೇ ಹಾಡಿ ಅವನಿಗೆ ಕಳಿಸ್ಕೊಟ್ಟು. ಆದರೆ ಆ ಆ ವಚನಕ್ಕೆ ಅವನು ಕಲ್ಲ ಮನೆಯ ಮಾಡಿ ಕಲ್ಲ ದೇವರ ಮಾಡಿ ಆ ಕಲ್ಲ ಮೇಲೆ ಕಲ್ಲು ಕೆಡಿದರೆ ದೇವರೆತ್ತ ಹೋದನು, ಈ ವಚನವನ್ನು ಅವನು ಹಾಡಿದ್ದ. ಅವನಿಗೆ ದ್ವಿತೀಯ ಬಹುಮಾನ ಬಂದಿದೆ. ಅದಕ್ಕೋಸ್ಕರವಾಗಿ ನಾನು ನಿಮ್ಮೆಲ್ಲರನ್ನೂ ಕೃತಜ್ಞತೆಯಿಂದ ಸ್ಮರಿಸ್ಕೊಳ್ತೇನೆ. ಇನ್ನು ಈ ಕಲಿಕೆಯಲ್ಲಿ ನಾನು ಬರೀ ವಚನ ಸಾಹಿತ್ಯದ ಬಗ್ಗೆ ಹೇಳ್ತಾ ಹೋದರೆ ಒಂದು ರೀತಿ ಆಗುತ್ತೆ, ಎಲ್ಲರೂ ವಚನ ಸಾಹಿತ್ಯದ ಬಗ್ಗೆನೇ ಮಾತಾಡಿದ್ದಾರೆ. ಈ ನಮ್ಮ ಕನ್ನಡ ಸಾಹಿತ್ಯವನ್ನು ಅವಲೋಕಿಸಿದಾಗ ಹತ್ತನೇ ಶತಮಾನದಲ್ಲಿ ಜೈನ ಕವಿಗಳು ಬಹಳ ಅತ್ಯುತ್ತಮವಾದಂಥ ಸಾಹಿತ್ಯ ನಿರ್ಮಾಣವನ್ನು ಮಾಡಿದರು. ಅದು ಒಂದು ವಚನ ಸಾ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬಹಳ ಸಮೃದ್ಧಿಯಾದಂಥ ಸಾಹಿತ್ಯವನ್ನು ಹೊರಹೊಮ್ಮಿಸಿದಂಥ ಕವಿಗಳು. ಅದರಲ್ಲೂ ರತ್ನತ್ರಯರು ಬರ್ತಾರೆ, ಪಂಪ, ಪನ್ನ, ರನ್ನ ಅವರೆಲ್ಲ. ಅಲ್ಲಿ ಒಬ್ಬ ಕವಿ ಪನ್ನ ಪಂಪ ಹೇಳ್ತಾನೆ, ಬೆಳಗುವೆನಲ್ಲಿ ಲೌಕಿಕಮಂ ಅಲ್ಲಿ ಜನಾಗಮಂ ಅಂತಾರೆ. ಅಂದರೆ ಅವರು ಒಂದು ಕಡೆ ಲೌಕಿಕವನ್ನು ಒಂದು ಕೃತಿಯಲ್ಲಿ, ಮತ್ತು ಇನ್ನೊಂದಲ್ಲಿ ಆಧ್ಯಾತ್ಮವನ್ನು ಮತ್ತೊಂದು ಕೃತಿಯಲ್ಲಿ ಬರೀತಾರೆ ಜೈನ ಕವಿಗಳು. ಆದರೆ ಬಸವಣ್ಣವರು ಅದರ ನಂತರ ಬಂದಂಥ ಹನ್ನೊಂದನೇ ಶತಮಾನ ಬರಡು, ಏನೇನೂ ಇಲ್ಲ ನಮ್ಮ ಕನ್ನಡ ಸಾಹಿತ್ಯದಲ್ಲಿ. ಹನ್ನೆರಡನೇ ಶತಮಾನದಲ್ಲಂತ ಬಂದಂಥ ಬಸವಣ್ಣನವರ ಏನು ಬಸವಣ್ಣವರು ಏನು ನಮ್ಮ ಪುರಾತನ ಧರ್ಮ ಹಿಂದೂ ಧರ್ಮ ಅಂತ ಹೇಳ್ತೀವಿ, ಆ ಧರ್ಮದಲ್ಲಿರುವಂಥ ಎಲ್ಲ ಸಾರವನ್ನು ತಗೊಂಡು ವಚನಗಳ ಆಡು ಮಾತಿನಲ್ಲಿ ವಚನಗಳನ್ನು ಕೊಡ್ತಾರೆ. ಅಲ್ಲಿ ಅವರು ಸಾಹಿತ್ಯ, ಆಧ್ಯಾತ್ಮ, ಲೌಕಿಕ ಎಲ್ಲ ವಿಚಾರವನ್ನು ಒಂದರಲ್ಲೇ ಒಟ್ಟಿಗೆ ಕೊಡ್ತಾರೆ. ಅದನ್ನೇ ನಾವು ಕಾಣ್ಬೋದು. ಇವನಾರವ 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 ಎಂದೆನಿಸದಿರೆಯ. ಅದಕ್ಕಿಂತ ಹೆಚ್ಚಾಗಿ ಮೊದಲೇ ಹೇಳಿದ್ದಾರೆ, ನಮ್ಮ ಸಂಸತ್ತಿನಲ್ಲೂ ಸಹ ಬಂದಿರುವಂತಹ ವಚನ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಇದು ಎಂತಹ ಸರಳ ಮುಗ್ಧನಿಗೂ ಸಹ ಅರ್ಥವಾಗುವಂತಹ ವಿಚಾರ. ಅದರ ತಿರುಳು ಮಹತ್ತರವಾದದ್ದು. ಅದನ್ನು ಬೆಳಗ್ಗೆ ವಿಚಾರವನ್ನು ತಿಳಿಸಿದ್ದಾರೆ ಕುಮಾರಸ್ವಾಮಿ ಅವರು, ಎಷ್ಟು ವಿಚಾರ ಅದರಲ್ಲಿ ವಿವರವನ್ನು ಕೊಟ್ಟಿದ್ದಾರೆ ಅಂತೇಳಿ. ಅಂತಹ ಸಾಹಿತ್ಯವನ್ನು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಕಾರಣಕರ್ತರಾದವರು ಬಸವಣ್ಣವರು. ಬಸವಣ್ಣವರ ಪ್ರೋತ್ಸಾಹ ಇಲ್ಲದೆ ಇದ್ದರೆ ಆ ರೀತಿ ಸಾಹಿತ್ಯ ಹುಟ್ಟಲಿಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ಅಂದರೆ ಪಂಡಿತರಿಂದ ಪಾಮರರವರೆಗೆ ಎಲ್ಲರಿಗೂ ಅರ್ಥವಾಗುವಂಥ ಸಾಹಿತ್ಯವನ್ನು ನಿರ್ಮಾಣ ಮಾಡಿದವರು. ಅಷ್ಟೇ ಅಲ್ಲ, ಸಾಮಾನ್ಯ ಜನರು ಸಾಹಿತ್ಯವನ್ನು ಬಳಸ್ಬೋದು, ಬರೀಬೋದು, ತಿಳಿಸ್ಬೋದು ಅನ್ನೋದನ್ನು ಹೇಳಿಕೊಟ್ಟವರು. ಅಂದರೆ ಜನಪದ ಸಾಹಿತ್ಯಕ್ಕೆ ಹತ್ತಿರವಾದಂಥ ಸಾಹಿತ್ಯ ನಮ್ಮ ವಚನ ಸಾಹಿತ್ಯ. ಆ ಆಡು ನುಡಿಗಳಲ್ಲಿ ಅದನ್ನು ತಂದುಕೊಟ್ಟವರು ಈ ವಚನ ವಚನಕಾರರು ಅಂತ ಹೇಳಲಿಕ್ಕೆ ನಿಜಕ್ಕೂ ಸಂತೋಷ ಆಗುತ್ತೆ. ಅಂತಹ ವಚನ ಸಾಹಿತ್ಯವನ್ನು ಶರಣು ವಿಶ್ವ ವಚನ ಫೌಂಡೇಶನ್ ಅವರು ಸುಮಾರು ಹದಿನೈದು ವಿದೇಶಗಳಲ್ಲಿ, ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಪ್ರಸರಿಸ್ತಾ ಇರುವಂಥ ಕಾರ್ಯವನ್ನು ಮಾಡ್ತಾ ಇರೋದಕ್ಕೆ ಅವ್ರನ್ನ ನಾನು ಮತ್ತೊಮ್ಮೆ ಅಭಿನಂದಿಸ್ತೇನೆ. ಒಂದು ಇಲ್ಲಿ ನಾವು ಬಸವಣ್ಣವರು ಕಾಯಕದ ಬಗ್ಗೆ ವಿಶೇಷವಾಗಿ ಬರೀ ಸಾಹಿತ್ಯ ರಚನೆ ಮಾಡ್ಕೊಂಡು ಹೋಗಿದ್ದಲ್ಲ, ಜೀವನ ಧರ್ಮವನ್ನು ಹೇಳಿದ್ದಲ್ಲ, ಕಾಯಕದ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಆ ಕಾ ಆ ಕಾಯಕದಿಂದಾಗಿ ಕಾಯಕ ಮತ್ತು ಆ ಕಾಯಕ ಮಾಡುವನದರ ಮುಖಾಂತರ ಜಾತಿಯನ್ನು ಗುರುತಿಸ ಮಾಡೋದಿಲ್ಲ, ಗುರುತು ಮಾಡೋದಿಲ್ಲ. ಎಲ್ಲ ವರ್ಗದ ಎಲ್ಲ ಜಾತಿ ಜಾತಿ ಅಂದರೆ ಇಲ್ಲಿ ಎಲ್ಲ ಕಸುಬು, ಹಿಂದೆ ಆ ಕಸುಬನ್ನೇ ಜಾತಿಯನ್ನಾಗಿ ಮಾಡಿದ್ರು. ಅವನು ಕ್ಷೌರಿಕ, ಅವನು ಕ್ಷೌರಿಕನೇ ಒಂದು ಜಾತಿ. ನಮ್ಮಲ್ಲಿ ಈಗಲೂ ಒಳಬಂಗ ಪಂಗಡದಲ್ಲಿ ಮಡಿವಾಡಿದ್ದಾರೆ, ಕ್ಷ ಕ್ಷೌರಿಕರಿದ್ದಾರೆ. ಯಾಕೆ ನಮ್ಮೂರಲ್ಲಿ ಕ್ಷೌರಿಕರಿದ್ದರು, ಅವ್ರು ನಮ್ಮ ಮನೆಗೆ ಬರೋರು, ನಮ್ಮ ಮನೆಯಲ್ಲಿ ಬಂದು ಲಿಂಗ ಪೂಜೆ ಮಾಡಿ ನಮ್ಮೊಟ್ಟಿಗೆ ಊಟ ಮಾಡ್ಕೊಳೋರು. ಅವರು ಕೆಲಸ ಮಾಡ್ತಾ ಇದ್ದಿದ್ದು ಕ್ಷೌರಿಕ ಕೆಲಸ. ಅಂಥವರನ್ನು ಸಹ ಒಂದು ಮಾಡಿದಂಥ ಶಕ್ತಿ ಬಸವಣ್ಣವರಿಗಿತ್ತು. ಅಂಥ ಬಸವಣ್ಣವರು ಒಂದು ಯಾವಾಗ ನಾವು ಈ ಸೇವೆಯನ್ನು ಮಾಡಬೇಕು ಅನ್ನೋದ್ರ ಮತ್ತೆ ಹೇಳ್ತಾ ಒಂದು ಮಾತನ್ನು ಹೇಳ್ತಾರೆ. ಅರ್ಥರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ. ಆಯುಷ್ಯ ರೇಖೆ ಇದ್ದು ಫಲವೇನು? ನಾನು ಮುಂದೆ ಕೇಳಿದರೆ ಅಕ್ಷರ ಜ್ಞಾನವಿಲ್ಲದನ್ನಕ್ಕ. ಅಕ್ಷರ ಜ್ಞಾನವಿದ್ದು ಫಲವೇನು, ಸಜ್ಜನರ ಸಂಘವಿಲ್ಲದನ್ನಕ್ಕ. ಈ ಸಜ್ಜನರ ಸಂಘ ಇರಬೇಕು ಅಂದರೆ ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಈ ಇವ ಸರ್ವಜ್ಞ ಒಂದು ವಚನವನ್ನು ಹೇಳ್ತಾನೆ. ಆ ವಚನದಲ್ಲಿ ಒಂದು ಕಾಲದಲ್ಲಿ ಯಾವತ್ತಾದರೂ ಒಂದು ದಿನ ಬಸವ ತತ್ವ ವಿಶ್ವದಲ್ಲಿ ವಿಜೃಂಭಿಸುತ್ತದೆ ಅನ್ನೋದ್ರಲ್ಲಿ ಒಂದು ಕಾಲಜ್ಞಾನದಲ್ಲಿ ಕಾಲಜ್ಞಾನ ಹೇಳ್ದಂಗೆ ಅವನು ಹೇಳ್ತಾನೆ. ಬಸವ ಪೀಠವು ಎದ್ದು ಹೊಸೆದು ನಾಣ್ಯವು ಹುಟ್ಟಿ ಬಸವನ ಮುದ್ರೆ ಮೆರೆದಾವು ವಸ್ತು ವಸುದೆಯವಗೆ ವಶವಾಗದಿಹುದೇ ಸರ್ವಜ್ಞ. ಬಸವ ಪೀಠವು ಎದ್ದು ಹೊಸೆದು ನಾಣ್ಯವು ಹುಟ್ಟಿ ವಶವಾಗ ಬಸವ ಮುದ್ರೆಯ ಪಡೆದಾವು ವಸುದೆಯು ಅವಗೆ ವಶ ವಶವಾಗದಿಹುದೇ ಸರ್ವಜ್ಞ. ಅಂದರೆ ಬಸವ ತತ್ವ ಈ ವಸುದೆಯೊಳಗೆ, ವಸುದೆ ಅಂದಾಗ ನಾವು ಇಡೀ ನಾವು ನಾವು ಬರೀ ಭಾರತವನ್ನು ತೊಗೊಳಕ್ಕಾಗೋದಿಲ್ಲ, ಇವತ್ತು ನಾವು ಇಡೀ ಪ್ರಪಂಚವನ್ನೇ ತಗೋ ತಗೊಳ್ಳಿಕ್ಕೆ ತಗೋಬೇಕಾಗತ್ತೆ. ಇವತ್ತು ಇವತ್ತು ಆ ಬಸವ ತತ್ವ ಇಡೀ ಪ್ರಪಂಚದಲ್ಲಿ ಪ್ರಕಟವಾಗ್ತಾ ಇರುವಂತಹದ್ದು. ಅಷ್ಟೇ ಅಲ್ಲ, ಬಸವ ತತ್ವದ ತಿರುಳು ಯಾವುದೇ ಧರ್ಮದ ತಿರುಳಾಗಿದೆ. ಯಾವುದೇ ಧರ್ಮದ ತಿರುಳು ಬಸವ ತತ್ವದ ತಿರುಳನ್ನು ಒಳಗೊಂಡಿದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ತುಂಬ ಸಂತಸವಾಗುತ್ತದೆ. ಅಂತಹ ಮಹತ್ ಕಾರ್ಯವನ್ನು ಹನ್ನೆರಡನೇ ಶತಮಾನದಲ್ಲಿ ಮಾಡಿದ್ದನ್ನು ಈಗ ಕೇವಲ ಎಂಟು ವರ್ಷ ಎಂಟು ವರ್ಷಗಳಿಂದ ಸತತವಾಗಿ ಅದರ ಕಾರ್ಯವನ್ನು ಕಾ ಪ್ರಚಾರ ಮಾಡುವುದಕ್ಕೆ ಮತ್ತು ಕೃತಿಗಳನ್ನು ಪ್ರಕಟಿಸುವುದಕ್ಕೆ ಜೊತೆಗೆ ನಮ್ಮ ಶಿಕ್ಷಕ ಬಂಧುಗಳನ್ನು ಗುರುತಿಸಿ ಚಿನ್ಮಯಿ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ಶಿಕ್ಷಕರನ್ನು ಪ್ರೋತ್ಸಾಹ ಮಾಡಿದ್ದಾರೆ. ನಾನು ಶಿಕ್ಷಕರ ಪ್ರಶಸ್ತಿ ಬಗ್ಗೆ ಬಂದಿಂದ ಸಮಯ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಸಮಯ ಇದ್ದರೆ ಟೈಮ್ ಆಯಿತು. ಯಾವ ಮಕ್ಕಳು ದಡ್ರಲ್ಲ, ಯಾವ ಮಕ್ಕಳು ದಡ್ರಲ್ಲ. ದಡ್ರನ್ನು ಮಾಡೋರು ನಾವೇ, ಬುದ್ಧಿವಂತರನ್ನು ಮಾಡೋರು ನಾವೇ. ಅದು ನನ್ನ ಒಂದು ಅನುಭವಕ್ಕೆ ಬಂದಿರುವಂಥ ಸಾಧ್ಯ ವಿಷಯ. ಯಾಕೆಂದರೆ ನಾನು ಮುಖ್ಯೋಪಾಧ್ಯಾಯನಾದಾಗ ನನಗೆ ತುಂಬ ತೃಪ್ತಿ ಕೊಟ್ಟಿರುವಂಥ ಕೆಲಸ ಅಂದರೆ ಮುಖ್ಯೋಪಾಧ್ಯಾಯನಾಯಿದ್ದು ಮತ್ತು ಡಯಟಲ್ಲಿ ಪ್ರಿನ್ಸಿಪಾಲ್ ಆಗಿದ್ದು, ಹಿರಿಯ ಶಿಕ್ಷಕನಾಗಿ ತರಬೇತಿಯನ್ನು ಕೊಟ್ಟಂಥ ವಿಚಾರಗಳು ನನಗೆ ತುಂಬ ತೃಪ್ತಿಯನ್ನು ಕೊಟ್ಟಿರುವಂಥ ಕೆಲಸಗಳು. ಅದರಲ್ಲೂ ವಿಶೇಷವಾಗಿ ಮುಖ್ಯೋಪಾಧ್ಯಾಯನಾಗಿ ಮಾಡಿದಂಥ ಕೆಲಸ ಬಹಳ ತೃಪ್ತಿಯನ್ನು ಕೊಟ್ಟಿದೆ. ವಿಶ್ವದಾದ್ಯಂತ ನನ್ನ ವಿದ್ಯಾರ್ಥಿಗಳಿದ್ದಾರೆ, ಅದಕ್ಕೋಸ್ಕರವಾಗಿ ಹೇಳ್ತೀನಿ. ಅಲ್ಲಿ ನಾವು ದಡ್ಡರು ಅಂತ ಅವನಿಗೆ ಒಂದು ಟ್ರೇಡ್ ಕೊಟ್ಬಿಟ್ರೆ ಅವನು ಖಂಡಿತವಾಗೂ ದಡ್ಡ ಆಗ್ತಾನೆ. ಅವನು ದಡ್ಡ ಆಗೋದಿಲ್ಲ, ನೀನು ಜಾಣ ಜಾಣ ಅಂತಂದರೆ ಅವನು ಜಾಣ ಆಗಲಿಕ್ಕೆ ಸಾಧ್ಯ ಆಗ್ತಾನೆ. ಅದಕ್ಕೋಸ್ಕರವಾಗಿ ನಾನು ನನ್ನ ನಾನು ಮುಖ್ಯೋಪಾಧ್ಯಾಯನಾಗಿದ್ದಾಗ ಮಾಡಿದಂಥ ಒಂದೇ ಕೆಲಸ, ನಮ್ಮ ವಿದ್ಯಾರ್ಥಿಗಳಲ್ಲಿ ಪ್ರಶ್ನೆಯನ್ನು ಕೇಳುವ ಸಾಮರ್ಥ್ಯವನ್ನು ಬೆಳೆಸಿದ್ದು. ಪಾಠದ ಬಗ್ಗೆ ಪ್ರಶ್ನೆಗಳನ್ನು ಶಿಕ್ಷಕರಿಗೆ ಕೇಳಿ. ನಮ್ಮ ಶಿಕ್ಷಕರಿಗೆ ಒಂದೇ ವಿನಂತಿ, ದಯವಿಟ್ಟು ಪ್ರಶ್ನೆ ಕೇಳ್ತಾರೆ, ಬೇಸರ ಪಟ್ಕೋಬೇಡಿ, ಹೆದರಿಸಬೇಡಿ, ಗೊತ್ತಾಗದೇ ಇದ್ದರೆ ಬಂದು ನಾಳೆ ಹೇಳ್ತೀನಿ ಅಂತ ಹೇಳಿ ಅನ್ನೋ ಮಾತನ್ನು ಹೇಳ್ತಿದ್ದೆ. ಆದ್ದರಿಂದ ನಮ್ಮ ಶಿಕ್ಷಕ ಬಂಧುಗಳು ತಮ್ಮ ಮಕ್ಕಳ ವಿದ್ಯಾರ್ಥಿಗಳನ್ನು ಮಕ್ಕಳಂತೆ ಕಾಣಬೇಕಾಗತ್ತೆ. ಆ ಮಕ್ಕಳು ಬೆಳಿಬೇಕಾದರೆ ಅವರಿಗೆ ಪ್ರಶ್ನೆಗಳನ್ನು ಕೇಳುವ ಸಾಮರ್ಥ್ಯವನ್ನು ಹೆಚ್ಚಿಸಬೇಕಾಗತ್ತೆ. ಈ ಪ್ರಶ್ನೆಗಳನ್ನು ಕೇಳುವ ವಿಚಾರವಾಗೇ ನಾನು ಪ್ರಶ್ನೆಗಳ ಮುಖಾಂತರವಾಗೇ ನಮ್ಮ ಶಾಲೆಗಳ ಸೌಂದರ್ಯವನ್ನು ಅಷ್ಟೇ ಅಲ್ಲ, ಅದರ ಫಲಿತಾಂಶವನ್ನು ಹೆಚ್ಚಲಿಕ್ಕೆ ಸಾಧ್ಯ ಆಯಿತು. ನಾನು ನಾನು ಶಾಲೆಗೆ ಹೋದಾಗ ಹದಿನೇಳು ಪರ್ಸೆಂಟ್ ಇದ್ದಿದ್ದು, ಆ ಶಾಲೆಯನ್ನು ಬಿಡುವಾಗ ತೊಂಬತ್ತೆಂಟು ಪ್ರಶ್ನೆ ಪರ್ಸೆಂಟಿಗೆ ಆ ಫಲಿತಾಂಶ ಹೆಚ್ಚಾಗಲಿಕ್ಕೆ ಕಾರಣ ಆಗಿದ್ದು ಸಹ ಆ ಒಂದು ಪ್ರಶ್ನೆ ಕೇಳುವುದರ ಮುಖಾಂತರ ಅಂತ ಹೇಳ್ತೀನಿ. ಆಗ ರಾಜ್ಯ ಮಟ್ಟದ ಫಲಿತಾಂಶ ಶೇಕಡ ಐವತ್ತಿರ್ತಾಯಿತ್ತು, ನನ್ನ ಶಾಲೆಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಇರ್ತಾಯಿತ್ತು, ರಾಜ್ಯ ಮಟ್ಟದಲ್ಲಿ ಬರ್ತಾಯಿತ್ತು. ಇಂತಹ ಒಂದು ಕಾರ್ಯಕ್ರಮದಲ್ಲಿ ನನಗೇ ಗೊತ್ತಿಲ್ಲದಲೇ ನನ್ನನ್ನು ಆಯ್ಕೆ ಮಾಡಿ ಶಿಕ್ಷಕರ ಕಣ್ಮಣಿಯನ್ನು ಈ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಿದಂಥ ಈ ದಂಪತಿಗಳಿಗೆ ವಂದಿಸಿ, ಈ ಇದುವರೆಗೆ ನನ್ನ ಮಾತುಗಳನ್ನ ಆಲಿಸಿದಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಬಸವಾದಿ ಪ್ರಮಥರನ್ನು ನೆನೆಯುತ್ತಾ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಂತಹ ಶ್ರೀ ಪಿ ನಿಂಗಪ್ಪರವರಿಗೆ ಧನ್ಯವಾದಗಳು.
ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ.